ಶ್ರವಣನು ಒಂದು ಸಣ್ಣ ಹಳ್ಳಿಯಲ್ಲಿ ಬೆಳೆದ ಹುಡುಗ. ಅವನಿಗೆ ಪತ್ರ ಬರೆದು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವುದು ತುಂಬಾ ಇಷ್ಟ. ಮೊಬೈಲ್ ಅಥವಾ ವಾಟ್ಸಪ್ನಲ್ಲಿ ಸಂದೇಶ ಕಳುಹಿಸುವುದು ಅವನಿಗೆ ತಲೆಗೆ ಹತ್ತದೆ. ಅಜ್ಜನ ಕಾಲದಂತೆ ಕೈಯಲ್ಲಿ ಆಲದ ಎಲೆಯಂತೆ ಹಳೆಯ ಹಾಳೆಯ ಮೇಲೆ ಅಕ್ಷರಗಳನ್ನು ಬರೆಯುವುದು ಅವನ ಹವ್ಯಾಸ. ಒಂದು ದಿನ ಅವನು ತಾನೇ ಯಾರಿಗೆಂದು ತಿಳಿಯದ ಒಂದು ಹೆಂಗಸಿಗೆ ಪತ್ರ ಬರೆದ. ನಿನ್ನ ಪರಿಚಯವಿಲ್ಲ, ಆದರೂ ನಿನಗೆ ಬರೆಯಲು ಮನಸ್ಸು ಒಲಿಯುತ್ತಿದೆ. ನಿನ್ನ ನಗು ಹೇಗಿರಬಹುದು ಅಂತ ನನ್ನ ಕಣ್ಣೆದುರಿಗೆ ಬರುತ್ತಿದೆ. ನೀನು ಈ ಪತ್ರ ಓದಿದರೆ, ನನ್ನ ಹೃದಯದ ಸ್ಪಂದನೆ ನೀನು ಬಲ್ಲೆ. ಆ ಪತ್ರವನ್ನು ಅವನು ಬೆಂಗಳೂರು ನಗರ ಬಾಕ್ಸ್ ನಂಬರ್ ಒಂಬತ್ತು ಅಂತ ವಿಳಾಸ ಹಾಕಿ ಕಳಿಸಿದ್ದ. ಅದೇ ಪತ್ರ ತಲುಪಿತು ಬೆಂಗಳೂರಿನ ಕನ್ನಡ ಉಪನ್ಯಾಸಕಿ ಮೇಘನಾ ಅವರಿಗೆ. ಅವಳು ಪುಸ್ತಕಗಳ ನಡುವೆ ಬದುಕುವ ಹುಡುಗಿ. ಥಳಥಳಿಸುವ ನಗು, ಆದರೆ ಏಕಾಂತ ಜೀವನ. ಆ ಪತ್ರವನ್ನು ಓದಿ ಅವಳು ಅಚ್ಚರಿ ಪಟ್ಟಳು. ಅವನು ಯಾರಿರಬಹುದೋ ಅನ್ನಿಸಿತು. ಆದರೆ ಶ್ರವಣನ ಮಾತುಗಳಲ್ಲಿ ಏನುಂಟೋ ನೆನಪಿಗೆ ಹತ್ತಿರವಾಗಿ ಬಂದವು. ತುಂಬಾ ದಿನಗಳ ತನಕ ಮೇಘನಾ ಪತ್ರಗಳನ್ನು ಓದುತ್ತಲೇ ಇತ್ತು. ಪ್ರತಿದಿನವೂ ಹೊಸದೊಂದು ಭಾವನೆ ಆ ಪತ್ರಗಳಲ್ಲಿ. ಒಂದಾದ ಮೇಲೊಂದು ವಾರ್ಷಿಕೋತ್ಸವದ ನೋಟದಂತೆ. ನಿನ್ನ ಶಬ್ದ ನನಗೆ ತಿಳಿಯದು. ಆದರೆ ನಿನ್ನ ಹಾದಿಯಲಿ ನಾನೊಂದು ನದಿಯಾಗಿಬಿಟ್ಟೀನಿ. ಮುಗ್ಧ ಪ್ರೀತಿ, ಕವಿತೆಯ ಅಕ್ಷರಗಳಲ್ಲಿ ತುಂಬಿದ್ದ ಆ ಭಾವನೆಗೆ ಕೊನೆಗೂ ಉತ್ತರ ಬರೆಯಲ ಅಂತ ಮೇಘನಾ ತೀರ್ಮಾನಿಸಿದಳು. ಅವಳು ಬರೆದಳು. ನೀನು ಬರೆದ ಪತ್ರಗಳಲ್ಲಿ ನಾನು ನನ್ನನ್ನು ಕಾಣುತ್ತೇನೆ. ನಾನು ನಿನ್ನ ಪ್ರೀತಿ ಭಾವನೆಗಳನ್ನು ಓದಿದಂತೆ ಅಲ್ಲ, ಅನುಭವಿಸಿದ್ದೆ. ನಿನಗೆ ಪರಿಚಯ ಇಲ್ಲ, ಆದರೆ ನಿನಗೆ ನನ್ನ ಮನಸ್ಸು ನೀಡಿದ್ದೇನೆ. ಶ್ರವಣನಿಗೆ ಆ ಪತ್ರ ಸಿಕ್ಕಾಗ ಅವನು ತಡಿಯಾಗಿ ನಗುವನಾದ. ಮೊದಲು ಅವನ ಭಾವನೆ ಶಬ್ದವಾಗಿದ್ದು, ಈಗ ಅದಕ್ಕೆ ಉತ್ತರ ಬಂದಿದೆ. ಇಬ್ಬರ ನಡುವೆ ಪ್ರೀತಿ ಮೊಳೆಯಿತು. ಅವರು ಹಂಪಿಯಲ್ಲಿ ಭೇಟಿಯಾಗಲು ತೀರ್ಮಾನಿಸಿದರು. ಅವರು ನದಿ ತೀರದಲ್ಲಿ ಭೇಟಿಯಾದರು. ಶ್ರವಣ ಪಾಠ ಪುಸ್ತಕ ಹಿಡಿದಿದ್ದ. ಮೇಘನಾ ನಗು ಹಬ್ಬಿಸಿದಳು. ಅವನು ಹೇಳಿದ, ನೀನು ನನ್ನ ಹೃದಯದ ಚಿಟ್ಟೆ. ನೀನು ಓದಿದರೆ ಸಾಕು, ನಾನು ಬದುಕಿದಂತಾಗುತ್ತದೆ. ಅವಳು ಹೇಳಿದಳು, ನಿನ್ನ ಮಾತು ಕವಿತೆ ಅಲ್ಲ ಶ್ರವಣ, ಅದು ನನ್ನ ಜೀವದ ಹಾಡು. ಅವರ ಪ್ರೀತಿ ಚಾಟ್ಗಳಿಲ್ಲದ, ಫೋಟೋಗಳಿಲ್ಲದ, ಶಬ್ದವಿಲ್ಲದ, ಬಟ್ ನಿಜವಾದ ಅಕ್ಷರಗಳ ಪ್ರೀತಿ.